ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಏನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ, ವೆರಿ ಇಂಪಾರ್ಟೆಂಟ್ ಟಾಪಿಕ್. ಇಂಗ್ಲೀಷಲ್ಲಿ ನೀವು ಫ್ಲೂಯೆಂಟಾಗಿ ಇಂಗ್ಲೀಷನ್ನು ಫ್ಲೂಯೆಂಟಾಗಿ ಮಾತಾಡಬೇಕು ಅಂತ ಹೇಳಿದ್ರೆ ಈ ಟಾಪಿಕ್ ಬಹಳ ಮುಖ್ಯ. ಏನಿದು? ಟು INFINITIVES AND GERUNDS. ಏನಪ್ಪ ಟು INFINITIVES ಅಂದರೆ, GERUNDS ಅಂದರೆ ಏನು? ಟು ಇನ್ಫಿನಿಟಿವ್ ಸಿಂಪಲಾಗಿ ಹೇಳ್ತೀನಿ. ಟು ಆದಮೇಲೆ ನಾವು ಮೇನ್ ವರ್ಬನ್ನು ಹಾಕಿದ್ರೆ, ಅದರ ಬೇಸ್ ಫಾರ್ಮಲ್ಲಿ ಹಾಕಿದ್ರೆ ಅದು to infinitive. To go, to take, to tell, to ask, ಇದಕ್ಕೆ ಟು ಇನ್ಫಿನಿಟಿವ್ ಅಂತ ಹೇಳೋದು. ಓಕೆ, ಜೆರಂಡ್ ಅಂದರೆ ಏನು? Going, asking, telling, ING ಫಾರ್ಮಲ್ಲಿ ವರ್ಬ್ ಬರೋದು. ವರ್ಬ್ ಬಂದ್ರೂ ಅದನ್ನು ನೌನಾಗಿ ಯೂಸ್ ಮಾಡಿದಾಗ ಅದು ಜೆರಂಡ್ ಆಗುತ್ತೆ. ಓಕೆ, ಸೊ ನಿಮಗೆ ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿದೆಯಲ್ಲ, so let's see what it is actually. Okay, so ಇಲ್ಲಿ ಒಂದು ಎಕ್ಸಾಂಪಲ್ ನೋಡಿ, ಒಂದಷ್ಟು 10 ಎಕ್ಸಾಂಪಲ್ಸ್ ಇದೆ ಇದರಲ್ಲಿ ನಾನು 5 ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಈಗ I want to learn how to play the guitar. I want to learn how to play the guitar. ಇಲ್ಲಿ ನಾವು ವಾಂಟ್ ಮತ್ತು ಟು ಬಳಸಿದ್ದೀವಿ. ವಾಂಟ್ ಟು ಅದಾದಮೇಲೆ ಏನು ಬಳಸಿದ್ದೀವಿ? Learn. I want to learn. Next, she promised me to help. ಇಲ್ಲಿ ಪ್ರಾಮಿಸ್ ಇದೆ, ಇಲ್ಲಿ ಟು ಹೆಲ್ಪ್ ಇದೆ, right? Okay, they decided to go. To go, decided to go, ಇದಕ್ಕೆ ನಾವು ಟು ಇನ್ಫಿನಿಟಿವ್ ಅಂತ ಹೇಳೋದು, ರೈಟ್? ಸೊ ಇದೇನು, ಆಮೇಲೆ ING form ಏನು ಅನ್ನೋದನ್ನು ಡಿಸ್ಕಸ್ ಮಾಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ.
ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ.
ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು.
ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ, you can learn English here.
ಸ್ನೇಹಿತರೆ, spoken ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ.
Okay, and ಹಾಗೆ ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ, because it's very important topic.
ಈಗ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ.
ಇದನ್ನು ಫುಲ್ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗೋದು, ಅರ್ಧಕ್ಕೆ ಬಿಟ್ಟು ಹೋದರೆ ಏನೂ ಅರ್ಥ ಆಗೋದಿಲ್ಲ.
ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ?
ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ.
ಈ spoken ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು register.
ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ comment ಮಾಡಿ. So without any further ado, let's jump into the video. Okay, ಹಾಂ, ಸೊ ಇಲ್ಲಿ ನೋಡಿ, I want to learn how to play the guitar ಅಂದರೆ ಏನು? ನನಗೆ ಗಿಟಾರ್ ನುಡಿಸುವುದು ಹೇಗೆ ಅಂತ ಕಲಿಬೇಕು, ಅಥವಾ ಗಿಟಾರ್ ನುಡಿಸಲು ನಾನು ಕಲಿಯಬೇಕು ಹಾಗೂ ಬರುತ್ತೆ. Okay, next, she promised me to help me with the project. ನನ್ನ ಪ್ರಾಜೆಕ್ಟಲ್ಲಿ ಅವಳು ನನಗೆ ಸಹಾಯ ಮಾಡ್ತಾಳೆ ಅಂತ ಹೇಳಿದ್ಲು, ಅಂದರೆ ಪ್ರಾಮಿಸ್ ಮಾಡಿದ್ಲು, ಆಣೆ ಮಾಡಿದ್ಲು. Okay, they decided to go on a vacation this weekend. ಅವರು ಈ ವೀಕೆಂಡಲ್ಲಿ ಒಂದು ವೆಕೇಷನ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ರು. He prefers to stay at home rather than going out. ಅವನು ಹೊರಗಡೆ ಹೋದ್ಗಿಂತ ಮನೆಯಲ್ಲಿರೋದೇ ಉತ್ತಮ ಅಂತ ಪ್ರಿಫರ್ಸ್ ಅನ್ಕೋತಾನೆ ಅಥವಾ ಆದ್ಯತೆ ಕೊಡ್ತಾನೆ. We hope to visit Paris next summer. ಮುಂದಿನ ಬೇಸಿಗೆಯಲ್ಲಿ ನಾವು ಪ್ಯಾರಿಸ್ Paris, I mean France ದೇಶಕ್ಕೆ, ಪ್ಯಾರಿಸ್ ಅಂದರೆ ಕ್ಯಾಪಿಟಲ್ ಸಿಟಿ ಆಫ್ ಫ್ರಾನ್ಸ್, ಅಲ್ಲಿಗೆ ಹೋಗಲು ನಾವು ಏನಿದೆ we hope, ನಿರೀಕ್ಷಿಸ್ತಾ ಇದ್ದೀವಿ. ಓಕೆ, ಸೊ 5 ಎಕ್ಸಾಂಪಲ್ ನೋಡಿದ್ರಲ್ಲ, ಇನ್ನು ಬೇರೆ ಎಕ್ಸಾಂಪಲ್ಸ್ ನೋಡಿ. ಅದರಲ್ಲಿ ಈಗ ನೋಡಿ, ಇದರಲ್ಲಿ ಏನು ಮೇಯ್ನಾಗಿ ನಾವು ಫೋಕಸ್ ಮಾಡಬೇಕಾಗಿರೋದು ನೋಡಿ. I want to learn how to play guitar. So to learn ಇದೆಯಾ? She promise to help. So to learn ಅಂದರೆ ನನಗೆ ಕಲಿಯಬೇಕು. ವಾಂಟ್ ಟು ಲರ್ನ್ ಅಂದರೆ ಕಲಿಯಬೇಕು, ಕಲಿಯಲು ಆಸಕ್ತಿ ಇದೆ, ಅಥವಾ ನಾನು ಕಲಿಯಲು ಬಯಸುತ್ತೇನೆ, ಕಲಿಯಲು ಬಯಸುತ್ತೇನೆ. ಟು ಲರ್ನ್, ಟು ಲರ್ನ್ ಅಂದರೆ ಕಲಿಯಲು, ಬಯಸುತ್ತೇನೆ want. Okay, she promise to help. ಅವಳು ಯಾತಕ್ಕೆ ಪ್ರಾಮಿಸ್ ಮಾಡಿದ್ಲು? ಟು ಹೆಲ್ಪ್, ಅವಳು ಆಣೆ ಮಾಡಿದಳು. ಯಾತಕ್ಕೆ? ಸಹಾಯ ಮಾಡಲು. ಆ ಲು ಇದೆಯಲ್ವಾ, ಅದಕ್ಕೆ ನಾವು ಟು ಹೆಲ್ಪ್ ಹಾಕೋದು. ಸಹಾಯ ಮಾಡಲು ಟು ಹೆಲ್ಪ್, ಕಲಿಯಲು to learn. Okay, he prefers ಏನಕ್ಕೆ? ಅವನ ಆದ್ಯತೆ ಏನು ಕೊಡ್ತಾನೆ? ಅವನು ಯಾವುದು ಅವನಿಗೆ ಉತ್ತಮ ಅಂತ ಅನ್ಕೋತಾನೆ? ಟು ಸ್ಟೇ, ಉಳಿಯಲು, ಮನೆಯಲ್ಲಿ ಇರಲು. ಈ ಲು ಅಂತ ಹಾಕ್ತಿದ್ದೀವಲ್ವಾ ನೋಡಿ, ಹೋಗಲು, ಬರಲು. ಸೊ ಇದಕ್ಕೆಲ್ಲ ನಾವು ಟು ಇನ್ಫಿನಿಟಿವ್ ಅಂತ ಹೇಳ್ತೀವಿ. ಇಲ್ಲಿ ನೋಡಿ, we hope to visit, ನಾವು ನಿರೀಕ್ಷಿಸ್ತೀವಿ ಏನನ್ನ? ಮುಂದಿನ ವರ್ಷ ಪ್ಯಾರಿಸ್ಗೆ ಹೋಗಲು ಅಥವಾ ಪ್ಯಾರಿಸ್ಗೆ ಭೇಟಿ ಕೊಡಲು. ಈ ಲೂ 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 ಎಲ್ಲಿ ಬಂದಿದೆ ಅಲ್ಲೆಲ್ಲ ನಾವು to learn, to help, to go, to stay, to visit, to call, to start, to listen, to finish, to meet, ನೀವು ಟು ಹಾಕಲೇಬೇಕು. ಟೂನ ಇನ್ನೊಂದು ಬಹಳ ಕಡೆ ಬಳಸ್ತೀವಿ ನಾವು. ಟೂನ ಎಲ್ಲಿ ಇನ್ನೊಂದು ಕಡೆ ಅಂದರೆ ಯಾವುದಾದ್ರು ಒಂದು ಸ್ಥಳಕ್ಕೆ ಹೋಗಬೇಕಾದ್ರೆ, I went to market, I went to school, I went to playground, I went to my friend's house. To ಅದೆಲ್ಲಿ ಗೆ ಅಂತಾಗುತ್ತೆ, ಅಲ್ಲಿಗೆ, ಆ ಸ್ಥಳಕ್ಕೆ. ಆದರೆ ಇದು ಟು ಆದಮೇಲೆ ನಿಮಗೆ ಮೇಯ್ನ್ ವರ್ಬ್ ಬಂದರೆ, ಸಾರಿ, ಟು ಆದಮೇಲೆ ನಮಗೆ ಇನ್ಫಿನಿಟಿವ್, ಇನ್ಫಿನಿಟಿವ್ ಅಂದರೆ first form of the verb ಬಂದರೆ ಅದನ್ನು ನಾವು ಟು ಇನ್ಫಿನಿಟಿವ್ ಅಂತ ಹೇಳ್ತೀವಿ. ಓಕೆ, ಸೊ ಇದರಲ್ಲಿ ಮೇಯ್ನ್ ವರ್ಬ್ ಯಾವುದು ಅದನ್ನು ನೀವು ನೋಡಬೇಕು. ಈ ಸೆಂಟೆನ್ಸ್ಗಳಲ್ಲಿ ಮೇಯ್ನ್ ವರ್ಬ್ ಯಾವುದು? Learn, help, go, stay, visit, call, start ಇವುಗಳು ಅಲ್ಲ. ಮೇಯ್ನ್ ವರ್ಬು ಇದು ಯಾವುದು? Want, promised, decided, prefers, hope, forgot, plans, important. So important ಅಲ್ಲ, ಸಾರಿ, ಇಲ್ಲಿ it is I mean is ಅನ್ನೋದು ಮೇನ್ ವರ್ಬ್. ಓಕೆ, ಸೊ ಈ ಸೆಂಟೆನ್ಸ್ಗಳಲ್ಲಿ ಮೇನ್ ವರ್ಬ್ ಇದಲ್ಲ, ಅದು ಯಾಕೆ? So as you know, subject ಆದಮೇಲೆ ವರ್ಬ್ ಬರುತ್ತೆ, ಮೇನ್ ವರ್ಬ್ ಸಬ್ಜೆಕ್ಟ್ ಆದಮೇಲೆ ಬರುತ್ತೆ. ಸೊ ಸಬ್ಜೆಕ್ಟ್ ಇಲ್ಲಿ they, I, she, they, he, we ಇದ್ದಾಗ ಸಬ್ಜೆಕ್ಟ್ ಆದಮೇಲೆ ಬಂದಿರುವಂತಹ ಕ್ರಿಯಾಪದ ಯಾವುದು? Want, promised, decided, prefers, hope. So ಇವು ಮೇನ್ ವರ್ಬ್ಸ್. ಇದಕ್ಕೆ ಟು INFINITIVES ಅಂತ ಹೇಳ್ತೀವಿ. Got it? ಅರ್ಥ ಆಯ್ತಲ್ಲ? ಈಗ ನಾವೇನು ಮಾಡೋಣ ಅಂದರೆ, let's see the difference.
ಅದು ಟು ಇನ್ಫಿನಿಟಿವ್ ಆಯಿತು. ಇನ್ನು ಜೆರಂಡ್ಸ್ ಅಂದ್ರೇನು? ಜೆರಂಡ್ಸ್ ಅಂದರೆ ಇಲ್ಲಿ ನೋಡಿ, I enjoy reading books. I enjoy reading books in my free time. She, okay, so meaning ಹೇಳ್ತೀನಿ. ನಾನು ಪುಸ್ತಕಗಳನ್ನು ಓದುವುದು ಇಷ್ಟಪಡ್ತೀನಿ ನನ್ನ ಫ್ರೀ ಟೈಮಲ್ಲಿ. ಎಂಜಾಯ್, ಆನಂದಿಸ್ತೀನಿ. She avoided talking about the incident. ಅವಳು ಆ ಘಟನೆಯ ಬಗ್ಗೆ ಮಾತನಾಡುವುದನ್ನು ಅವಾಯ್ಡ್ ಮಾಡಿದ್ಲು. ಅದ್ರ ಬಗ್ಗೆ ಅವಳಿಗೆ ಮಾತಾಡಲಿಕ್ಕೆ ಇಷ್ಟ ಇರಲಿಲ್ಲ, ಅದನ್ನು ಅವಾಯ್ಡ್ ಮಾಡಿದ್ಲು. He admitted stealing the money. ಅವನು ಹಣವನ್ನು ಕದ್ದಿರುವುದನ್ನು ಒಪ್ಪಿಕೊಂಡ. Swimming is a great way to stay fit. ಈಜುವುದು fit ಆಗಿರಲಿಕ್ಕೆ ಒಂದು ಒಳ್ಳೆ ದಾರಿ. They suggested going to the new restaurant downtown. ಅವರು ಪೇಟೆಯಲ್ಲಿ ಹೊಸ ರೆಸ್ಟೋರೆಂಟಿಗೆ ಹೋಗುವುದನ್ನು ನಮಗೆ ಸಲಹೆ ಕೊಟ್ಟರು. ಓಕೆ, ಸೊ ಈಗ ಇಲ್ಲಿ ಡಿಫರೆನ್ಸ್ ಏನಿದೆ ನೋಡಿ. I enjoy reading, she avoided talking. But ಇಲ್ಲೇನಿದೆ ನೋಡಿ, ಟು ಲರ್ನ್, ಟು ಹೆಲ್ಪ್. ಇಲ್ಲಿ ING ಇಲ್ಲ, to learn, to help. But ಇಲ್ಲಿ ರೀಡಿಂಗ್, ಟಾಕಿಂಗ್, ಸ್ಟೀಲಿಂಗ್. ಸೊ ನಿಮಗೆ ಆಲ್ರೆಡಿ ಗೊತ್ತು, ಪ್ರೆಸೆಂಟ್ ಕಂಟಿನ್ಯೂಸ್ ಮತ್ತು ಪಾಸ್ಟ್ ಕಂಟಿನ್ಯೂಸ್ ಆಗಲಿ ಅಥವಾ present perfect continuous or past perfect continuous ಅಲ್ಲಿ ಅಥವಾ ಫ್ಯೂಚರಲ್ಲಿ ING ಬರುತ್ತೆ. ಸಿ, I am reading ಅಂದರೆ ಏನು? I am reading, ನಾನು ಓದ್ತಾ ಇದ್ದೀನಿ. I am writing, ನಾನು ಬರಿತಾ ಇದ್ದೀನಿ. I am sleeping, ನಾನು ನಿದ್ರೆ ಮಾಡ್ತಾ ಇದ್ದೀನಿ, ರೈಟ್? ಸೊ ಇಲ್ಲಿ ING is the main verb. But so ಇಲ್ಲಿ ನೋಡಿ, I enjoy reading, ಇಲ್ಲಿ main verb, see, I am ರೀಡಿಂಗಲ್ಲಿ main verb ಯಾವುದು? Am, I mean main verb ಬಂದು reading, am helping verb, right? ಇಲ್ಲಿ I enjoy reading, ಇದರಲ್ಲಿ ಮೇನ್ ವರ್ಬ್ ಯಾವುದು? ರೀಡಿಂಗಾ? ಅಲ್ಲ. I enjoy is the main verb. I enjoy. So subject ಆದಮೇಲೆ ಬಂದಿರುವಂಥದ್ದು ವರ್ಬ್, ಆಮೇಲೆ ಇದೇನೋ ಬಂದಿದೆ. So this is called gerund. So ಇಲ್ಲಿ ಎರಡು ವರ್ಬ್ ಬರಲಿಕ್ಕಾಗಲ್ಲ, ಒಂದೇ ಸೆಂಟೆನ್ಸಲ್ಲಿ ಎರಡು ವರ್ಬ್ ಬರೋದಿಲ್ಲ. ಸೊ I enjoy reading, ನಾನು ಓದುವುದನ್ನು, ಸಿ ಓದುವುದನ್ನು ಆನಂದಿಸ್ತೀನಿ, ಎಂಜಾಯ್ ಮಾಡ್ತೀನಿ. ಇಲ್ಲಿ ನೋಡಿ, she avoided talking about. See, ಅವಳು ಏನು ಅವಾಯ್ಡ್ ಮಾಡಿದ್ಲು? <clears throat> ಅವಳು ಅವಾಯ್ಡ್ ಮಾಡಿದಳು, ಇದೇ ತನ ಸೆಂಟೆನ್ಸ್. ಏನನ್ನು ಅವಳು ಅವಾಯ್ಡ್ ಮಾಡಿದ್ಲು? ಏನನ್ನ? ಟಾಕಿಂಗ್ ಅಬೌಟ್ the incident, ಆ ಘಟನೆ ಬಗ್ಗೆ ಮಾತನಾಡುವುದನ್ನು. ಓಕೆ, ಸೊ ಅಂದರೆ ಏನರ್ಥ? ಮಾತನಾಡುವುದು, ಓದುವುದು. ಇಲ್ಲಿ ನೋಡಿ, so they suggested going to the new restaurant. Going, ಹೋಗುವುದು. She dislikes waiting, ಅವಳಿಗೆ ಕಾಯುವುದು ಅಂದರೆ ಇಷ್ಟ ಇಲ್ಲ. ಸೊ ಇಲ್ಲಿ ಗಮನಿಸಿದ್ದೀರಾ, ಏನು ಮೇಯ್ನಾಗಿ ನಮಗೆ ಬೇಕಾಗಿರೋದು ಇಲ್ಲೆಲ್ಲ ಇರೋದು ನಿಮಗೆ I enjoy reading books. Enjoy ಅಂದರೆ this is main verb. Enjoy ಅಂತ ಏನಿದೆ ಅದು ಕ್ರಿಯೆ. ಓಕೆ, ಕ್ರಿಯಾಪದ. ಎಂಜಾಯ್ ಕ್ರಿಯಾಪದ. ಆದರೆ ರೀಡಿಂಗ್ ಏನಿದೆ, reading is not a verb, reading is the gerund. Actually ಅದು it plays the role of a noun. Okay, so ಹಾಗಾಗಿ ಡಿಫರೆನ್ಸ್ ನಮಗೆ ಏನು ಎಲ್ಲಿ ಗೊತ್ತಾಗಬೇಕು? ಸಬ್ಜೆಕ್ಟ್ ಆದಮೇಲೆ ವರ್ಬ್ ಅಂತ, that is the main verb. ಅದಾದಮೇಲೆ ನಿಮಗೆ ವರ್ಬ್ ಫಾರ್ಮಲ್ಲಿ ಥರ ಇದು ಕಾಣಿಸೋದು ಯಾವುದು ವರ್ಬ್ ಅಲ್ಲ, those are gerunds. ಅದು ING ಫಾರ್ಮಲ್ಲಿದ್ದರೆ ಜೆರಂಡ್. ಓಕೆ, ಸೊ ಏನು ಜೆರಂಡ್ ಅಂದರೆ? ಜೆರಂಡ್ ಅಂದರೆ ಏನಿಲ್ಲ, ರೀಡಿಂಗ್ ಓದುವುದು, ಓದುವುದು, ಸ್ಟೀಲಿಂಗ್ ಕದಿಯುವುದು ಅಥವಾ ಕಳ್ಳತನ ಮಾಡುವುದು, ರೈಟ್? ಓಕೆ, ಆಮೇಲೆ ಗೋಯಿಂಗ್ ಹೋಗುವುದು, ಹೋಗುವುದು, ರೈಟ್? ಈ ನೋಡಿ ಎಲ್ಲ ಕಡೆ ನೋಡಿ ನಿಮಗೆ ವುದು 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 ಅಂತ ಬಂದಿದೆ. ಈ ವುದುನೇ ING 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 ಅಂದರೆ ಈ ಫಾರ್ಮಲ್ಲಿ ಬಂದಾಗ ವುದು. ಓದುವುದು ರೀಡಿಂಗ್, ಬರೆಯುವುದು ರೈಟಿಂಗ್. ಬರೆಯುವುದು ನನಗಿಷ್ಟ, I like writing. So ಇಲ್ಲಿ ಲೈಕ್ ವರ್ಬ್ ಆಗುತ್ತೆ. ಓಕೆ, ಇಷ್ಟೇ ವ್ಯತ್ಯಾಸ. ಅದನ್ನು ಬಳಸಬೇಕಾದ್ರೆ ಸರಿಯಾದ ರೀತಿಯಲ್ಲಿ ನಾವು ಬಳಸಬೇಕು. ಅದು ಹೇಗೆ ಬಳಸಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಓಕೆ, ಸೊ ಈಗ ಎಲ್ಲದಕ್ಕಿಂತ ಮುಖ್ಯವಾಗಿ ನಮಗೆ ಬೇಕಾಗಿರೋದು ಇಲ್ಲಿ ನೋಡಿ, swimming. Swimming is a great way, sorry, great way to stay fit. Swimming ಈಜುವುದು. ವುದು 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 ಏನಾದರೂ ಬಂದರೆ that is a gerund. And sometimes it is an object, sometimes it is the main subject of the verb. Okay, so ಅದು ಡಿಫ್ರೆಂಟ್ ಫಾರ್ಮ್ಸಲ್ಲಿ ಬರುತ್ತೆ, ಅದು ಆಮೇಲೆ ನೋಡೋಣ. ಈಗ ನೋಡಿ, ಇಲ್ಲಿ ಆಸ್ I told you, ಈ ಬ್ಲೂ ಕಲರಲ್ಲಿ ಏನಿದೆ ಅದು ಜೆರಂಡ್. ಈ ನಿಮಗೆ ಆರೆಂಜ್ ಕಲರಲ್ಲಿ ಏನು ಕಾಣಿಸ್ತಿದೆ, that is the main verb of the subject. So I is the subject, enjoy is the verb, and reading is the gerund. Okay, got it? Yeah. ಇನ್ನು ನೋಡಿ, ಆಮೇಲೆ ಇದು ಸುಮ್ಮನೆ ನಾವು ಯಾವ ಪದ ಬೇಕು ಆ ಪದದ ಮುಂದೆ ನಾವು ಜೆರಂಡ್ ಬಳಸೋಕ್ಕಾಗೋದಿಲ್ಲ. ಓಕೆ, ಸೊ ಇಲ್ಲಿ ಡಿಫ್ರೆನ್ಸ್ ನೋಡೋಣ. I want to learn how to play guitar. ನಾನು <clears throat> ಗಿಟಾರ್ ಹೇಗೆ ನುಡಿಸುವುದನ್ನು ಕಲಿಯಲು ಬಯಸುತ್ತೇನೆ. ಕಲಿಯಲು, to learn. Okay, I want to learn. ಅದೇ ನೋಡಿ ಇಲ್ಲಿ I enjoy reading. I enjoy to reading ಆಗುತ್ತಾ? ಇಲ್ಲ. ಅಲ್ಲಿ I enjoy to read ಆಗುತ್ತಾ? ಅದು ಆಗಲ್ಲ. ಹಾಗೆ she promise to help.
ಅವಳು ಸಹಾಯ ಮಾಡಲು ಪ್ರಾಮಿಸ್ ಮಾಡಿದಳು. ಹಾಗೆ she dislikes waiting. She dislikes to waiting ಆಗಲ್ಲ. ಓಕೆ, she dislikes waiting ಅಂದರೆ ಅವಳು ಕಾಯುವುದನ್ನು ಇಷ್ಟಪಡಲ್ಲ. ಕಾಯಲಿಕ್ಕೆ ಅಂತ ನಾವು ಕಾಯಲಿಕ್ಕೆ, ನನಗೆ ಕಾಯೋದು ಅಂದರೆ ಇಷ್ಟ ಇಲ್ಲ, ನನಗೆ ಕಾಯಲಿಕ್ಕೆ ಇಷ್ಟ ಇಲ್ಲ ನಾವು ಬಳಸ್ತೀವಿ ಕನ್ನಡದಲ್ಲಿ, ಬಟ್ ಇಂಗ್ಲೀಷಲ್ಲಿ ಅದು ಆಗೋದಿಲ್ಲ. He kept interrupting. ಅವನು he kept to interrupting ಅಲ್ಲ, he kept interrupting. ಅವನು ಅವಾಗವಾಗ ಇಂಟರಪ್ಟ್ ಮಾಡ್ತಾನೆ ಇದ್ದ, ಮಧ್ಯದಲ್ಲಿ ತೊಂದರೆ ಕೊಡ್ತಾ ಇದ್ದ. We are considering moving. We are considering. So considering ಅನ್ನೋದು ನಿಮಗೆ ಅದು ಯಾವ ಫಾರ್ಮಲ್ಲಿ ಯಾವ ಟೆನ್ಸಲ್ಲಿ ಬೇಕಾದರೂ ಇರ್ಬೋದು. ಓಕೆ, ಜೆರಂಡ್ಗಿಂತ ಮುಂಚೆ ನಾವು ಬಳಸೋ ಮೈನ್ ವರ್ಬ್ ಏನಿದೆ ಅದು ಯಾವ ಟೆನ್ಸಲ್ಲಿ ಬೇಕಾದರೂ ಇರ್ಬೋದು. ಇಲ್ಲಿ considering is a present continuous, kept simple past, dislikes simple present, enjoy simple present, right? Okay, ನಾವು ಸೊ ಇದು ಫಿನಿಶ್ಡ್ ಸಿಂಪಲ್ ಪಾಸ್ಟಲ್ಲಿದೆ. ಈಗ ಮೇಯ್ನು ನಾವು ನೋಡಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಯಾವ ಯಾವ ಪದಗಳು ಆದಮೇಲೆ ಜೆರಂಡ್ ಬರ್ಬೋದು ಅಥವಾ ಎರಡೂ ಬರ್ಬೋದು. ಸೊ it's ಒಂದು ದೊಡ್ಡ ಟಾಪಿಕ್ಕೇ ಇದು. ಸೊ ನೀವು ಸ್ವಲ್ಪ ಡೀಪಾಗಿ, ಅಂದರೆ ನಿಮಗೆ ತುಂಬ ಅಡ್ವಾನ್ಸ್ ಲೆವೆಲ್ ಫ್ಲೂಯೆಂಟ್ ಇಂಗ್ಲೀಷ್ ಮಾತಾಡಬೇಕು ಅಂತ ಹೇಳಿದ್ರೆ ಇದನ್ನು ಕಲಿಯೋದಲ್ದೇ ಇದನ್ನು ಬಳಸ್ತಾ ಹೋಗಬೇಕು. ಓಕೆ, ಆಮೇಲೆ ಯಾರಾದರೂ ಬಳಸಿದಾಗ ಅದು ನಿಮಗೆ ಗೊತ್ತಾಗ, ಹಾಂ ಹಿಂಗೆ ಇದು ಸರಿ. ಮತ್ತು ಥ್ರೂ ರೀಡಿಂಗ್, ಸ್ವಲ್ಪ ಜಾಸ್ತಿ ಓದೋದು, ಲಿಸ್ನಿಂಗಿಂದ ಇದು ಪ್ರಾಕ್ಟೀಸ್ ಆಗುತ್ತೆ. ಓಕೆ, ನಾವು let's see some of the rules. ಯಾವ ರೂಲ್ಸು ಇಲ್ಲಿ ಯಾವ್ಯಾವ ಪದಗಳನ್ನು ಬಳಸಬೇಕು ಅಂತ ನೋಡೋಣ. So common verbs and phrases that are followed by a gerund. ಅಂದರೆ ಈಗ ನಾನು ಹೇಳಿದ್ನಲ್ಲ, ಇಲ್ಲಿ ಯಾವ ಪದ ಆದಮೇಲೆ ಜೆರಂಡ್ ಬರಬೇಕು. ಇಲ್ಲಿ ಎಂಜಾಯ್, ಅವಾಯ್ಡೆಡ್, ಅಡ್ಮಿಟೆಡ್, ಸುಮ್ಮನೆ ಯಾವ್ಯಾವುದೋ ಪದ ಹಾಕ್ಲಿಕ್ಕೆ ಹಾಕೋದಿಲ್ಲ ನಮಗೆ. ಯಾವ ಪದ ಆದಮೇಲೆ ಜೆರಂಡ್ ಬರಬೇಕು ಅನ್ನೋದನ್ನು ನೋಡಬೇಕು, ಯಾವ ವರ್ಬ್ ಆದಮೇಲೆ. ಓಕೆ, ಸೊ ಇಲ್ಲಿ ನೋಡಿ, that are followed by a gerund. ಸಾಮಾನ್ಯವಾಗಿ ಈ ಥರ ಪದಗಳು ಬಂದರೆ, I mean ಈ ಥರ ವರ್ಬ್ಸ್ ಬಂದರೆ, ಕ್ರಿಯಾಪದಗಳು ಬಂದರೆ ಇದಾದ ನಂತರ ನಾವು ಜೆರಂಡ್ ಬಳಸ್ತೀವಿ. For example, admit. Admit ಎಲ್ಲಿ ಬಂದಿದೆ ನೋಡಿ, he admitted stealing, enjoy, avoided, suggested, ಈ ಥರ ಪದಗಳು. ಇನ್ನೇ ಬೇರೆ ಪದಗಳು ಯಾವುದು? Admit, advise, avoid, be used to, can't help, can't stand, consider, deny, discuss. So ಇದರದ್ದೆಲ್ಲ examples ನಾನು ನಿಮಗೆ ನೆಕ್ಸ್ಟ್ ಕ್ಲಾಸಲ್ಲಿ ಕೊಡ್ತೀನಿ, ಇಲ್ಲಾಂದರೆ ಇದು ದೊಡ್ಡದಾಗುತ್ತೆ. End up, enjoy, feel like, ನೋಡಿ ಇಷ್ಟೆಲ್ಲ ವರ್ಬ್ಸ್ ಇದೆ. ಓಕೆ, ಸ್ಕ್ರೀನ್ಶಾಟ್ ತೊಗೊಳ್ಳಿ ಬೇಕಾದರೆ, right? Okay, next second rule ಏನು ಹೇಳುತ್ತೆ ಅಂತ ನೋಡೋಣ. Common verbs that can be followed by either a gerund or an infinitive. ಅಂದರೆ ಎರಡು ಬರ್ಬೋದು, ಜೆರಂಡ್ ಅಥವಾ ಇನ್ಫಿನಿಟಿವ್ ಟು ಅಂತ ಬರ್ಬೋದು, ಅಥವಾ ING ಫಾರ್ಮಲ್ಲಿ ಬರಬಹುದು.
By either a gerund or an infinitive without causing a change in meaning. Okay, ಅದೇನಂತ ನಿಮಗೆ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ. Begin, continue, hate, intend, like, love, prefer, start. ಇದು ಸೆಂಟೆನ್ಸ್ನ ಮೀನಿಂಗ್ ಚೇಂಜ್ ಆಗದ ಹಾಗೆ ಟು ಇನ್ಫಿನಿಟಿವ್ನು ಹಾಕ್ಬೋದು, ಅಂದರೆ ಟು ಬಿಗಿನ್, ಟು ಕಂಟಿನ್ಯೂ ಅಂತಲೂ ಹಾಕ್ಬೋದು, ಅಥವಾ ಬಿಗಿನಿಂಗ್, ಕಂಟಿನ್ಯೂಯಿಂಗ್ ಅಂತಲೂ ಹಾಕ್ಬೋದು, without changing the meaning of the sentence. Okay, that is second point. Next ಇನ್ನೊಂದು ನೋಡಿ, common verbs that can be followed by a gerund or an infinitive but with a change in the meaning. ಅಂದರೆ ಈ ಸೆಂಟೆನ್ಸ್ಗಳಿಗೆ ಈ ಪದಗಳ ಟು ಅಂತ ಹಾಕಿದ್ರೆ, ಒಂದು ವೇಳೆ ಟು ಅಂತ ಟು ಫರ್ಗೆಟ್ ಅಂತ ಹಾಕಿದ್ರೆ ಬೇರೆ ಮೀನಿಂಗ್ ಬರುತ್ತೆ, ಫರ್ಗೆಟಿಂಗ್ ಅಂತ ಹಾಕಿದ್ರೆ ಬೇರೆ ಮೀನಿಂಗ್ ಬರುತ್ತೆ. Okay, third point. Next, ಈಗ ನೆಕ್ಸ್ಟ್ ಲಾಸ್ಟ್ ಪಾಯಿಂಟ್ ಏನು ಹೇಳುತ್ತೆ? Common verbs that are followed by an infinitive. Common words ಅಂದರೆ ಈ ಪದಗಳನ್ನು ನಾವು ಟು ಇನ್ಫಿನಿಟಿವ್ ಸೇರ್ಸ್ ಟು ಹಾಕಿ ನಾವು ಅದನ್ನು ಯೂಸ್ ಮಾಡಬೇಕು. ಕೆಲವುದು ಎರಡೂ ಬರುತ್ತೆ ಅಂತ ಹೇಳಿದ್ವಿ, ಅದರಲ್ಲಿ ಇದು ಇರ್ಬೋದು, ಬಟ್ ಇದರಲ್ಲಿ ಬರುವಂಥದ್ದು ಟು ಹಾಕಿ ನಾವು ಅದನ್ನು ಯೂಸ್ ಮಾಡಬೇಕು. ಓಕೆ, ರೈಟ್. ಯಾವ್ದ್ಯಾವುದು? Forget, remember, stop, afford, agree, appear, arrange, ask, care, decide, demand, expect, fail, forget, forget ಎರಡು ಸಲ ಆಗಿದೆ, no problem. Hope, learn, manage, mean, offer, plan, prepare, pretend, promise, refuse, remember, seem, stop, volunteer, wait, want, wish. ಎರಡು ಪದ ರಿಪೀಟ್ ಆಗಿದೆ, ನೋ ಪ್ರಾಬ್ಲಮ್. ಓಕೆ, ಈಗ ಗೊತ್ತಾಯ್ತಾ ನಿಮಗೆ? ಹಾಂ, ಅಂದರೆ ನೀವು ಸ್ವಲ್ಪ ಕನ್ಫ್ಯೂಷನಲ್ಲಿದ್ದೀರಾ, ಯಾಕೆಂದರೆ ಅಷ್ಟು ಬೇಗ ಸಿಗ್ತಾ ಇಲ್ಲ ಇದು. ಸ್ಕ್ರೀನ್ಶಾಟ್ ತೊಗೊಳ್ಳಿ, ಆ ವರ್ಡ್ಸನ್ನು ನೋಡ್ರಿ, ಆಮೇಲೆ ಬೇಕಾದರೆ ನೆಟ್ಟಲ್ಲಿ ಇದನ್ನು ಸರ್ಚ್ ಮಾಡಿ, ಆವಾಗ ನಿಮಗೆ ಕಂಪ್ಲೀಟಾಗಿ ಸಿಗುತ್ತೆ. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಇದು ಒಂದೊಂದು ವರ್ಡ್ದು ನಿಮಗೆ ಎರಡೆರಡು ಎಕ್ಸಾಂಪಲ್ಸ್ ತೋರಿಸ್ತೀನಿ. ಓಕೆ, ಹಾಂ, ಈಗ ನೆಕ್ಸ್ಟ್ ಪಾಯಿಂಟಿಗೆ ಹೋಗೋಣ. ಇನ್ನೊಂದಿದೆ ಅಲ್ವಾ? ಹಾಂ, common verbs that are directly followed by a noun or a pronoun and then by an infinitive. ಇದು ಏನು ಅಂತ ನಿಮಗೆ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ನಾವು ಈಗ ಸೊ ಮೇಯ್ನಾಗಿ ನಾವು ನೋಡಬೇಕಾಗಿರೋದು, ಚಿಕ್ಕದಿದೆಯಾ ಸ್ವಲ್ಪ, let me zoom it. ಈಗ ನೋಡಿ, ನಿಮಗೆ ಎರಡು ಕಡೆ ING ING ಅಂತ ಬರುತ್ತೆ. ಈಗ ನಾನು ಹೇಳಿದ್ರೆ ING ಬಂದಾಗ if it is a noun ಅದು ING ಅಂತ ಬರುತ್ತೆ. ಈಗ I like reading, ಅಲ್ಲಿ ING ಇದೆ, I am reading ಅಲ್ಲ, I like reading. I like reading ಅಂದರೆ ನನಗೆ ಓದುವುದು ಅಂದರೆ ಇಷ್ಟ. ಆ ಉದು, ಲು ಅಂದ್ರೇನು? ಟು ಹಾಕಬೇಕು, ಉದು ಬಂದರೆ ING ಹಾಕ್ತೀವಿ. ಈಗ ನೋಡಿ, ಎರಡು ಕಡೆನೂ ING ING ಬಂದಿದೆ. Cooking is relaxing, reading is inspiring, running is tiring, swimming is refreshing, painting is calming, writing is fulfilling, dancing is exciting, singing is soothing, traveling is thrilling, exercising is energizing. Okay, so ಇದರ ಅರ್ಥ ಏನು? ಇಲ್ಲಿ ಎರಡು ಕಡೆನೂ ಇಲ್ಲೂ ING ಇದೆ, ಇಲ್ಲೂ ING ಇದೆ. ಇದರಲ್ಲಿ ವರ್ಬ್ ಯಾವುದು, ಮೇನ್ ವರ್ಬ್ ಯಾವುದು, ಸಬ್ಜೆಕ್ಟ್ ಯಾವುದು ಆ್ಯಂಡ್ ಜೆರಂಡ್ ಯಾವುದು? Can you guess?
ಓಕೆ, ಇಲ್ಲಿ ನೋಡಿ, cooking is the main subject. Main subject ಅಲ್ಲ, subject. Okay, cooking is subject. Verb ಯಾವುದು? Is. Is is the verb. ಇದು ನೋಡಿದ್ರೆ ನಿಮಗೆ ವಿಚಿತ್ರ ಅನಿಸುತ್ತೆ. Relaxing is the gerund. ಅದು ರಿಲ್ಯಾಕ್ಸಿಂಗ್ ಅನ್ನೋದು ಯಾವುದು ವರ್ಬ್ ಅಲ್ಲ, verb is. Cooking is relaxing ಅಂದರೆ ಕುಕಿಂಗ್ ಮಾಡೋದೇ ಒಂಥರ ರಿಲ್ಯಾಕ್ಸ್ ಆದಂಗೆ. ಅಂದರೆ ಅದನ್ನು ತುಂಬ ಇಷ್ಟಪಟ್ಟು ಮಾಡೋರಿಗೆ, ಅವರಿಗೆ ಒಳ್ಳೆ ಅಡುಗೆ ಮಾಡಿದ್ರೆ ಅವರಿಗೆ ಒಂಥರ ಮನಸ್ಸಿಗೆ ಸಂತೋಷ ಆಗುತ್ತೆ, ರಿಲ್ಯಾಕ್ಸ್ ಆದಂಗೆ ಆಗುತ್ತೆ. ಓಕೆ, ಮಕ್ಕಳಿಗೆ ಚೆನ್ನಾಗಿ ಅಡುಗೆ ಮಾಡಾಕಿದ್ರೆ ತಾಯಿಗೆ ಒಂಥರ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ. ಅಂದರೆ in some cases, not in all cases. Okay, so reading is inspiring. ಓದೋದು ಒಂಥರ ಸ್ಫೂರ್ತಿದಾಯಕ. ಅಂದರೆ ನಮಗೆ ತುಂಬ ವಿಷಯಗಳನ್ನು ಓದಿದಾಗ ಅದು ಇನ್ಸ್ಪೈರಿಂಗ್ ಆಗಿರುತ್ತೆ. ಅಂದರೆ ನಮಗೆ ಅದು ಸ್ಫೂರ್ತಿ ಕೊಡುತ್ತೆ, ರೈಟ್? ಇನ್ಸ್ಪೈರಿಂಗ್, ಸ್ಫೂರ್ತಿದಾಯಕ. ಓದುವುದು ಸ್ಫೂರ್ತಿದಾಯಕ. ಓಕೆ, ರನ್ನಿಂಗ್ is tiring. ಓಡುವುದು ಅಂದರೆ ಬಹಳ ಸುಸ್ತಾಗುವಂಥದ್ದು, ಸುಸ್ತುಕರ, ಸುಸ್ತುಕರ. ಓಡೋದು ಅಂದರೆ ಬಹಳ ಸುಸ್ತಾಗುವಂಥದ್ದು. Okay, swimming is refreshing. Swim ಮಾಡಿದಾಗ ರಿಫ್ರೆಶ್ ಆದಂಗೆ ಆಗುತ್ತೆ. ಸೊ ಇವೆಲ್ಲ ಏನು? ಸಿ, ಇದು ನಿಮಗೆ ನೌನ್, ಸಬ್ಜೆಕ್ಟಲ್ಲಿ ನೌನ್ ಇದೆ. ಆಮೇಲೆ ಇಲ್ಲಿ ರಿಲ್ಯಾಕ್ಸಿಂಗ್ ಅನ್ನೋದೇನು? ಆ್ಯಜೆಕ್ಟಿವ್ಸ್, ಕ್ರಿಯಾವಿಶೇಷಣ ಅದು, ಅಥವಾ ಕ್ರಿಯಾವಿಶೇಷಣ ಅಲ್ಲ, ಸಾರಿ, ವಿಶೇಷಣ, ಗುಣವಾಚಕ. ಯಾವುದು? Cooking is relaxing. Relaxing ಅಂತ ಹೇಳಿದ್ರೆ it's not ಇಲ್ಲಿ ಈ ಕಂಡೀಷನಲ್ಲಿ what is he doing? He is relaxing, ಅಲ್ಲಿ ವರ್ಬ್ ಆಗುತ್ತೆ. ಬಟ್ ಕುಕಿಂಗ್ is relaxing ಅಂತ ಹೇಳಿದ್ರೆ, ಅಥವಾ ಪೇಂಟಿಂಗ್ is soothing ಅಂತ ಹೇಳಿದ್ರೆ, ಅಥವಾ ಪೇಂಟಿಂಗ್ is calming ಈ ಥರ ಹೇಳಿದ್ರೆ ಅದು ಅದರ ಗುಣವನ್ನು ತೋರಿಸುತ್ತೆ. Okay, so these are adjectives. So ING form ಇದೆ, but adjective. Relaxing adjective, inspiring, tiring, refreshing, calming, fulfilling, exciting, ಇದು ಅಡ್ಜೆಕ್ಟಿವ್. ING ಫಾರ್ಮಲ್ಲಿರೋ ಅಡ್ಜೆಕ್ಟಿವ್. ಅಡ್ಜೆಕ್ಟಿವ್ ಅಂದ್ರೇನು? ಗುಣವಾಚಕಗಳು. ಒಂದು ವಿಷಯನ ನಾವು ವರ್ಣಿಸೋದು. ಇಲ್ಲಿ ನೋಡಿ, example sentence, other adjectives like INGಲೂ adjective ಇದೆ. ಇಲ್ಲಿ ಕುಕಿಂಗ್ is fun, ಇಲ್ಲಿ ING ಇಲ್ಲ, ಕುಕಿಂಗ್ is ಫನ್ನಿಂಗ್ ಅಂತಿಲ್ಲ, cooking is fun. Cooking is fun ಅಂದರೆ ಖುಷಿ. ಫನ್ ಅಂದರೆ ಏನು? ಮೋಜು, ಮಸ್ತಿ, ಖುಷಿ, ವಿನೋದ, ರೈಟ್? ಕುಕಿಂಗ್ ಮಾಡೋದು ಒಂಥರ ಮಜಾನೇ, ಮಜಾ, ಹಾಂ ಮಜಾ. ಕುಕಿಂಗ್ ಒಂಥರ ಮಜಾ, ಅಡುಗೆ ಮಾಡೋದು ಒಂಥರ ಮಜಾ. ರೀಡಿಂಗ್ is easy, ಓದೋದು ಅಂದರೆ ಭಾಳ ಈಸಿ. ರನ್ನಿಂಗ್ is healthy, ಓಡುವುದು ಆರೋಗ್ಯಕರ, ಆರೋಗ್ಯಕ್ಕೆ ಒಳ್ಳೆಯದು. Swimming is good, swimming ಒಳ್ಳೆಯದು. ಸಿ, ಒಳ್ಳೆಯದು, ಈ ಆರೋಗ್ಯಕರ, ಮಜಾ, ಇವೆಲ್ಲ ಏನಂದರೆ these are also called adjectives. Adjectives ಅಂದರೆ ಇದು ಇದನ್ನು ವರ್ಣಿಸ್ತಾ ಇದೆ, ಸ್ವಿಮ್ಮಿಂಗ್ ಅನ್ನೋ ವಿಷಯವನ್ನು ವರ್ಣಿಸ್ತಾ ಇದೆ, ಈಜುವುದು ಅನ್ನೋ ವಿಷಯವನ್ನು ವರ್ಣಿಸ್ತಾ ಇದೆ. ಈಜುವುದು ಒಳ್ಳೆಯದು.
ಹಾಗೆ ಓದುವುದು ತುಂಬ ಸುಲಭ, ಹಾಗೆ ಅಡಿಗೆ ಮಾಡುವುದು ಮಜಾ. ಸೊ ಇದಕ್ಕೆ ಆಜೆಕ್ಟಿವ್ಸ್. ಸೊ ಇಲ್ಲಿ ಏನಾಗುತ್ತೆ, ನಮಗೆ ಜೆರಂಡ್ ಬಂದ ಮೇಲೆ ಆಜೆಕ್ಟಿವ್ ಆಗುತ್ತೆ. ಆಜೆಕ್ಟಿವ್ ಜೆರಂಡನ್ನು ಆಜೆಕ್ಟಿವ್ ಡಿಸ್ಕ್ರೈಬ್ ಮಾಡ್ತಾ ಇದೆ. ಓಕೆ, ಸೊ ಇದು ನಾವು ಕನ್ಸಿಡರ್ ಮಾಡಬೇಕು. ಈ ಥರ ಸೆಂಟೆನ್ಸ್ಗಳು ಬಂದರೆ ನೀವು ಕನ್ಫ್ಯೂಸ್ ಮಾಡ್ಕೋಬಾರ್ದು. ಇದೇನಪ್ಪ ಎರಡು ಕಡೆ ING ಬಂದಿದೆ, ಎರಡು ವರ್ಬ್ ಇದೆಯಾ? ಹಾಗೆ ನೋಡ್ಬೇಕಾದ್ರೆ ಇಲ್ಲಿ ಮೂರು ವರ್ಬ್ ಇದ್ದಂಗೆ ಆಯಿತು. Cooking ING is again it's a to be verb and relaxing ಅದರಲ್ಲೂ ING ಇದೆ. ಒಂದೇ ಸೆಂಟೆನ್ಸಲ್ಲಿ ಮೂರು ವರ್ಬ್ ಬರುತ್ತಾ? ಸಾಧ್ಯವೇ ಇಲ್ಲ. ಹಾಗಾದರೆ ಏನು ಇದು ಸಬ್ಜೆಕ್ಟ್, ಇದು verb and this is gerund. Okay, so ಇದನ್ನು ಅಡ್ವಾನ್ಸ್ ಲೆವೆಲ್ಗೆ ಅಥವಾ ಇಂಟರ್ಮೀಡಿಯೇಟ್ ಆದ ಮೇಲೆ advance level, okay, so upper intermediate ಲೆವೆಲ್ಗೆ ಇದು suitable. Okay, so basic level ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಬೇಸಿಕ್ ಲೆವೆಲ್ ನಿಮಗೆ ಬೇಕು ಅಂತ ಹೇಳಿದ್ರೆ I mean ಎಷ್ಟೋ ವೀಡಿಯೋಸ್ ಇದೆ, ಅದನ್ನು ನೋಡಿದ ನಂತರ ನೀವು ಇದನ್ನು ನೋಡಬೇಕು. ಓಕೆ, ಆಲ್ರೈಟ್. ಓಕೆ ಸ್ನೇಹಿತರೆ, thank you so much for watching this video. I hope you enjoyed this video and ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ. ಓಕೆ, ಸೊ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ you can comment down below. Alright, see you in the next video. Until then, take care. Bye bye. This is Anil Kumar signing off.